ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಪಟ್ಟಣದ ವ್ಯಾಪ್ತಿಯಲ್ಲಿ ಸರ್ಕಾರದ ಪ್ರಮುಖ ಯೋಜನೆ ಇಂದಿರಾ ಗಾಂಧಿ ಕ್ಯಾಂಟೀನ್ ಅನ್ನ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಉದ್ಘಾಟನೆ ಮಾಡಿ ಪಟ್ಟಣ ಪಂಚಾಯಿತಿ ವತಿಯಿಂದ ಸನ್ಮಾನ ಸ್ವೀಕರಿಸಿದರು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲರು ಇಂದಿರಾ ಕ್ಯಾಂಟೀನ್ ಅಧಿವೇಶನದ ಕಲಾಪದಲ್ಲಿ ಭಾಗವಹಿಸುವ ಬಗ್ಗೆ ಹಾಗೂ ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯಕ್ಕೆ ಶಾಸಕ ರಾಜು ಕಾಗೆಯ ನಡೆ, ಎಂಕೆ ಹುಬ್ಬಳ್ಳಿಯಲ್ಲಿ ನಾಡ ಕಚೇರಿ ಸ್ಥಾಪನೆ ಮಾಡುವುದು ವಿವಿಧ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದಾರೆ.
ಎಂ ಕೆ ಹುಬ್ಬಳ್ಳಿಯಲ್ಲಿ ಒಂದು ರೀತಿ ಸಾಕಷ್ಟು ಒಂದು ರೀತಿ ಈ ಒಂದು ಸರ್ಕಾರ ಬಂದ ಮೇಲೆ ಎಲ್ಲೋ ಒಂದ್ ಕಡೆ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿರ್ತಕ್ಕಂಥದ್ದು ಬಡ ಮತ್ತೆ ಮಧ್ಯಮ ವರ್ಗದ ಜನತೆಗೆ ಸಾಕಷ್ಟು ಅನುಕೂಲ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸ್ವತಃ ಶಾಸಕರು ಉದ್ಘಾಟನೆ ಮಾಡಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಸಾಕಷ್ಟು ಒಂದು ರೀತಿ ಮರೀಚಿಕೆ ಆಗಿತ್ತು, ತಾವು ಒಳ್ಳೆ ಭರ್ಜರಿ ಗಿಫ್ಟ್ ಕೊಟ್ಟಿದ್ದೀರಿ.
ಗಿಫ್ಟ್ ಅಲ್ಲ, ಇದು ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ. ಇದು ಬಹುತೇಕ ಭಾಳ ಹಿಂದ್ಗಡೆನ ಆಗ್ಬೇಕಾಗಿತ್ತು. ಇವತ್ತ ಅದಕ್ಕೆ ಚಾಲನೆ ಕೊಡುವಂಥ ದಿನ ಬಂದೈತಿ. ಸಾಕಷ್ಟು ಊರಿನ ಇವು ಪಟ್ಟಣ ಪಂಚಾಯತಿ ಅದಾವು, ಸುತ್ತಮುತ್ತಲಿಂದ ಆಗಮಿಸುವಂಥ ಜನ ಭಾಳಷ್ಟು ಹಳ್ಳಿಗಳಿಂದ ಈ ಊರಿಗೆ ಅವಶ್ಯಕತೆ ಇರ್ತದೆ. ಆ ಹೋಗ ದುಡಿಯುವ ವರ್ಗ ಆಯಿತು, ಸ್ಟೂಡೆಂಟ್ಸ್ಗಾಯ್ತು, ಮತ್ತು ಅತಿ ಕಡು ಬಡವರಿಗೆ ಈ ಹಸಿವಿನಿಂದ ಮುಕ್ತ ಆಗ್ಬೇಕನ್ನುವಂಥ ಯೋಜನೆಯಿಂದ ಇದು ಒಂದು ಕೂಡ ಯೋಜನೆ. ಅದರಲ್ಲಿ ಆ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಇಂದಿರಾ ಕ್ಯಾಂಟೀನ್ಗಳು ಕೊಟ್ಟರು. ಆದ ಆ ಕ್ಯಾಂಟೀನ್ಗಳು ನನ್ನ ಕ್ಷೇತ್ರಕ್ಕೆ ಇವತ್ತು ಎರಡು ಕಡೆ ಪ್ರಾರಂಭ ಮಾಡುವಂಥ ಕೆಲಸ ಮಾಡಿದೆವು. ಇದರ ಉಪಯೋಗ ಬಹುತೇಕ ಒಂದು ಕೆಟಗರಿ ಮಂದಿಗೆ ಭಾಳಷ್ಟು ಅನುಕೂಲ ಆಗ್ತೈತಿ. ಯಾಕಂದ್ರೆ ಅತಿ ಬಡವರಿಗೆ, ದುಡಿಯುವಂಥ ವರ್ಗಕ್ಕಾತು, ಬೇಡ ಹಾಸ್ಪಿಟ್ಲ್ಗೆ ಬಂದು ಹೋಗುವಂಥ ಪೇಷಂಟ್ಸಿಗಾತು, ಅವ್ರಿಗೆ ಅಕಂಪ್ನಿ ಮಾಡುವಂಥ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗಾಯ್ತು, ಸ್ಟೂಡೆಂಟ್ಸಿಗಾತು, ಮುಖ್ಯವಾಗಿ ಪೌರ ಕಾರ್ಮಿಕರಾತು, ದುಡಿಯುವ ಕ್ಲಾಸ್ಗೆ ಆ ದೃಷ್ಟಿಕೋನದಿಂದ ಇವತ್ತು ಪ್ರಾರಂಭ ಮಾಡಿದೆವು. ಇದರ ಸದುಪಯೋಗ ಈ ಎಂ ಕೆ ಹುಬ್ಬಳ್ಳಿ ಮತ್ತು ಸುತ್ತಮುತ್ತಲಿನ ದುಡಿಯೋ ವರ್ಗ ಭಾಳಷ್ಟು ಅನುಕೂಲ ಆಕೈತಿ. ಅದನ್ನ ಸದುಪಯೋಗ ಅವರೆಲ್ಲ ಪಡ್ಕೋಬೇಕು.
ಈಗ ಅಧಿವೇಶನ ಬೇರೆ ಬರ್ತಾ ಇದೆ ಸರ್, ಏನೇನು ಪ್ಲಾನ್ ಹಾಕೊಂಡಿದ್ದೀರಾ ಸರ್ ತಾವು ಈ ಬಾರಿ? ಏನೇನು
ಅಲ್ಲೇ ಅಧಿವೇಶನ ಪ್ಲ್ಯಾನ್ ಹೆಂಗೆ ಹೇಳಪ್ಪ ನಿನಗೆ?
ಅಲ್ಲ, ಏನಾದ್ರು ಏನಾದ್ರು ಏನು ಪ್ರಶ್ನೆ ಈ ಬಾರಿ?
ಪ್ರಶ್ನೆ ಕೇಳೋದು ಕೇಳಬೇಕಲ್ಲ, ಮತ್ತೆ ಹಂಗೆ ಕುಂತ್ರ ಹಂಗೆ ಕುಂತಾನ ಅಂತೀರಿ, ಮತ್ತೆ ಕೇಳಲೇಬೇಕು, ಕೇಳ್ತು.
ಹಾಂ ಸರ್. ಈಗ ನಿನ್ನೆ ರಾಜು ಕಾಗೆ ಅವರು ಒಂದು ಮಾತು ಹೇಳಿದ್ದಾರೆ ಸರ್, ಉತ್ತರ Karnataka ಪ್ರತ್ಯೇಕ ರಾಜ್ಯ ಆಗಲಿ ಅಂತ ಹೇಳ್ಬಿಟ್ಟು ಪತ್ರನೂ ಬರೆದಿದ್ದಾರಂತೆ. ವಿಶೇಷವಾಗಿ ನಿಮ್ಮ ಪಕ್ಷದ ಶಾಸಕರು, ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರು, ಅದಕ್ಕೆ ಹಾಗಾಗಿ ನಿಮ್ಮ ಅಭಿಪ್ರಾಯ ಹೆಂಗೆ ಸರ್?
ನಮ್ಮ ಅಭಿಪ್ರಾಯ ನಾವು ವ್ಯಕ್ತಪಡಿಸ್ತೇವೆ, ಅವ್ರದ್ದು ಅಭಿಪ್ರಾಯ ಅವ್ರು ಹೇಳಿದಾರೆ.
ಅಲ್ಲ, ಏನು ಉತ್ತರ Karnataka ಪ್ರತ್ಯೇಕ ರಾಜ್ಯ ಆಗಬೇಕು?
ಅದನ್ನ ನಾ ಹೇಳೋದಿಲ್ಲ, ಅಲ್ಲಿ ಹೇಳ್ತೇನೆ ನಾ.
ಹಾಂ ಸರ್.
ನನಗೇನು ಅವಶ್ಯಕತೆ ಐತೆ ಅದನ್ನ ಸರ್ಕಾರ ಕೊಟ್ರೆ I don't want to go anywhere.
ಏನು ಅಖಂಡ Karnataka ಇರಬೇಕು ಏನು ಸರ್?
ಅದನ್ನ ಅಲ್ಲಿ ಹೇಳ್ತೇನೆ ನಾ.
ಹಾಂ ಸರ್.
ನಮಗೆ ಅದು ತಾರತಮ್ಯ ಮಾಡಿ ಕೊಟ್ರೆ ಅದೇನು ಪ್ರತ್ಯೇಕ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಹಾಂ ಸರ್.
ಅವ್ರು ಯಾವ ಮೀನಿಂಗ್ನಾಗ ಹೇಳಿದಾರ ಅದು ನನಗೆ ಗೊತ್ತಿಲ್ಲ, ಹಿರಿಯರು ಅದಾರು.
ನನಗೇನು ಬೇಕಾಗೈತೆ ನಾ ಹೇಳ್ತೇನೆ ಅಲ್ಲಿ.
ಅಲ್ಲ, ಒಟ್ಟಾರೆ ನೀವು ಶಾಸಕರಾದ್ಮೇಲೆ ಎಲ್ಲ ಫುಲ್ಲು ಎಲ್ಲ ಇದೆ.
ನನಗೇನು ಬೇಕು ಸಿಕ್ಕತ್ತೆ.
ಸಿಕ್ಕಿದೆ, ಯಾವುದೇ ರೀತಿ ತಾರತಮ್ಯ ಇಲ್ಲ.
ಎಸ್, ಏನೂ ಇಲ್ಲ. ನಾ ಸ್ಯಾಟಿಸ್ಫೈ ಅದನ್ನು. What I am satisfied with the things.
ಹಾಂ ಸರ್. ಏನು ಸರ್ ಇದು ಕ್ರಾಂತಿ, ನವೆಂಬರ್ ಕ್ರಾಂತಿ ಎಲ್ಲಿ ಬಂತು ಸರ್ ಇದು? ಮುಗಿತಾ ಬಂತು.
ಕ್ರಾಂತಿ ಏನಿಲ್ಲ, ಏನಾಗೋದಲ್ಲ.
ಹಾಂ ಸರ್.
ಕ್ರಾಂತಿ ಯಥಾಸ್ಥಿತಿ, ಕ್ರಾಂತಿ ವರ್ಡ್ ಅಷ್ಟೇ ಉಳಿತೈತಿ.
ಹಾಂ ಸರ್.
ಅದು ಸರ್ಕಾರ high command will take the decision.
ಹಾಂ ಸರ್. ಏನು ಸಂಪುಟ ಪುನರ್ರಚನೆ ಆಗ್ಬೋದು?
ಅದನ್ನ ಏನು ಗೊತ್ತಿಲ್ಲ ನನಗೆ.
ಹಾಂ ಸರ್.
ಅದನ್ನ ನಮ್ಮ ಹೈಕಮಾಂಡ್ ಏನು ಹೇಳ್ತೈತೆ ಅದನ್ನ ಕೇಳ್ಬೇಕು.
ಹಾಂ ಸರ್.
ಹ್ಞೂ
ಈಗ ಒಟ್ಟಾರೆ ಇಲ್ಲಿ ಎಂ ಕೆ ಹುಬ್ಳಿಲಿ ಒಂದು ನಾಡ ಕಚೇರಿ ಆಗಬೇಕು, ಉಪ ತಹಶೀಲ್ದಾರ್ ಕಚೇರಿ ಆಗಬೇಕು ಅಂತ ಒಂದು ಇದಿದೆ ಸರ್.
ಡೆಫಿನೆಟ್ಲಿ ಕೊಟ್ಟಿದ್ದೆ ನಾನು proposals I have given to the revenue minister.
ಹಾಂ ಸರ್.
ಅದನ್ನು ಅದರದಾದಂಥ ಒಂದು ಡಾಟಾ ಇರ್ತೈತಿ. ಪ್ರತಿ ಹೋಬ್ಳಿಗೆ ಒಂದೇ ಕೊಡ್ಬೇಕು ಅನ್ನುವಂಥದ್ದು ನಿಯಮ ಇದ್ದಿದ್ದರಿಂದ ಪರಿಶೀಲನೆ ಹಂತದಲ್ಲಿ ಐತಿ.
ಹಾಂ ಸರ್. ಹಾಂ ಸರ್.
ಅಂಥದ್ದು ಏನಾರು ಅವಕ ಅವಶ್ಯಕತೆ ಅವಕಾಶ ಇದ್ರೆ ಡೆಫಿನೆಟ್ಲಿ ತಗೋತಾನೆ.
ಧನ್ಯವಾದಗಳು ಸರ್, thank you. ಇವಿಷ್ಟು ಒಟ್ಟಾರೆ ವೀಕ್ಷಕರೇ ಗೊತ್ತಾಯ್ತಲ್ಲ ಮಾನ್ಯ ಆ, ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ.
ಬೆಳಗಾವಿ ಜಿಲ್ಲಾ ನಗರ ಯೋಜನಾ ನಿರ್ದೇಶಕ ಮಲ್ಲಿಕಾರ್ಜುನ ಕಲಾದಗಿ, ಕಾಂಗ್ರೆಸ್ ಪಕ್ಷದ ಮುಖಂಡ ಮುತ್ತಪ್ಪ ಸಕ್ರೆನವರ್, ಅಧ್ಯಕ್ಷ ಪ್ರಕಾಶ್ ಕೊಡ್ಲಿ, ಉಪಾಧ್ಯಕ್ಷ ಮಂಜು ಕಡಕೋಳ ಹಾಗೂ ಸರ್ವ ಸದಸ್ಯರು, ಮುಖ್ಯ ಅಧಿಕಾರಿಗಳು ಆದ ಮಾಸ್ತಿ ಹೋಳಿ ಮಠ, ಕಾರ್ಯಪಾಲಕ ಅಭಿಯಂತರು ಆದ ವಿಠಲ ಚೌಹಾಣ್ ಹಾಗೂ ಚೌಗಲ ಹಾಗೂ ಪಟ್ಟಣ ಪಂಚಾಯತಿ ಸಿಬ್ಬಂದಿ, ಪೌರ ಕಾರ್ಮಿಕರು ಹಾಗೂ ಎಂಕೆ ಹುಬ್ಬಳ್ಳಿ ಭಾಗದ ಜನತೆ ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.